ತೋರಿಸಿ ಬ್ಯಾಗಲ್ಲಿ ಮಡಿಕೋಬೇಡ, ಕೈಲಿ ಮಡಿಕೊಳಕ್ಕಲ್ಲ.
ಇಲ್ಲಿ ಕವರೆಲ್ಲ ಇಲ್ಲ.
ಇದೆ, ತಗೊಳ್ಳಿ, ಇದೆ ಪ್ರಸಾದ.
ಇರ್ಬೇಕಲ್ಲಿ.
ತಿನ್ಬೇಕು ನೀವು, ತಗೊಂಡಿಲ್ಲ.
ತಗೊಳ್ಳಿ ಬೇಕಾದ್ರೆ.
ಅಲ್ಲಿದೆ ಪೇಪರ್.
ಮಾಡ್ಕೊಳ್ಳಿ ಅದಕ್ಕೆಲ್ಲ ಚೆನ್ನಾಗಿದೆ.
ಅಲ್ಲೇ.
ದಾರಿ ತೋರಿಸ್ಕೊಡ್ಬೇಕು, ಯಾವಾರ ಕೈ ಹಿಡಿಬೇಕು, ಎಲ್ಲದಕ್ಕೂ ಒದಗಿಸ್ಕೊಡ್ಬೇಕು ಅಂತ ಬೇಡ್ತಾ ಇದ್ದೀವಿ, ನಡೆಸ್ಕೊಡ್ಬೇಕು.
ಹೌದು. ಹೌದು, ಭೂಮಿ ಹುಚ್ಚಿನ ಕೈ ಹಾಕಿದ್ದೀವಿ.
ಪರಿಸ್ಥಿತಿಯಾಗತಕ್ಕಷ್ಟು ಎಲ್ಲ ಥರಕ್ಕೂ ಬಂದೋಬಸ್ತ್ ಮಾಡಿ ಪರಿಸ್ಥಿತಿಯಾಗಷ್ಟು ಎಲ್ಲ ಥರಕ್ಕೂ ಗೆದ್ದು ಬರ್ತಕ್ಕಷ್ಟು ಗೆದ್ಕೊಡ್ಬೇಕು ಅನ್ನೋ ರೀತಿಯಾಗಿ ಪೇಪರ್ ಎಲ್ಲ ಸೃಷ್ಟಿ ಮಾಡ್ಕೊಂಡು ನಾವು ಹಾಕಿದ್ದೀವಿ. ಆದರೆ ಮುಕ್ತವಾಗತ್ತ ಉಲ್ಟಾ ಪಡ ತಿರುಗುತ್ತೆ ಅನ್ನೋದು ಲೆಕ್ಕದಲ್ಲಿದ್ದರೂ ನಮಗೆ ನಮ್ಮಂತ ಗೆದ್ಕೊಡ್ಬೇಕು, ನಮ್ಮಂತ ಆಗಬೇಕು, ಅದರ ರೀತಿ ಮಾಡ್ತಾಯಿದ್ದೀವಿ. ಅದು ಸುಳ್ಳುತನ ಆಗಿದೆ, ಅದನ್ನು ಮೋಸತನ ಆಗಿದೆ, ನಮಗೆ ಬೇಕು ಅಂತ ನಾನು ನಿಜವಾಗಿ ನಡೆದು ಅತ್ತನೇ ಬೇಕಾದ್ರೆ ನಿನಗೆ
ಹೌದು ಹೌದು ಸ್ವಾಮಿ.
ಅದಕ್ಕೆ ಬದುಕದೇ ಬೇಡ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ಯಾ?
ಹೌದು ಸ್ವಾಮಿ.
ಬದುಕದೇ ಬೇಡ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ಯಾ?
ಹೌದು ಸ್ವಾಮಿ.
ನಾನು ಏನು ಕೇಳ್ತೀನಿ ಅದಕ್ಕೆ ಉತ್ತರ ಕೊಡು, ತಲೆ ಕೆಡಿಸ್ಕೊಬೇಡಪ್ಪ.
ಸರಿ.
ನಾನು ನಿನ್ಗೆ ಹೌದು ಅಂತ ಹೇಳ್ಬೇಕು, ಇಲ್ಲ ಅಂತ ಹೇಳ್ಬೇಕು, ಸುಳ್ಳು ಅಂತಂದ್ರೂ ಹೇಳ್ಬೇಕು.
ಸರಿ ಸರಿ ಸ್ವಾಮಿ.
ಓಪನ್ ಆಗಿ ಅಂತ ಹೇಳ್ತಾ ಇದೀವಿ ಅಲ್ವಾ?
ಸರಿ ಸರಿ.
ನಾನು ಹೇಳ್ತೀನಿ ಅದು ಸುಳ್ಳು ಅಂತಲೂ ಕೊಡ್ಬೇಕು, ನಿಜ ಅಂತಲೂ ಕೊಡ್ಬೇಕು.
ಸರಿ ಸರ್.
ನೀನು ಏನೋ ಆಗಲ್ಲ, ನಿನ್ನ ನನ್ನ ಬೀಳ್ತಾನೆ, ನಿನ್ನದು ಬೀಳಲ್ಲ, ಸುಮ್ಮನೆ.
ಹೌದು ಹೌದು.
ಸಾಗತಕ್ಕಷ್ಟು ಹೋರಾಟ ಮಾಡೋಕ್ಕೆ ಜೀವನದಲ್ಲಿ ನೆಮ್ಮದಿ ಕೊಡ್ತಾ ಇಲ್ಲ, ಮಾನಸಿಕ ಹೋರಾಟ ಮಾಡೋಕೆ ಯಾವುದೋ ಮಾಡೋಕ್ಕೂ ತೊಂದರೆ ಕೊಡ್ತಾರೆ. ವಯಸ್ಸಿಕಷ್ಟು ಎಲ್ಲ ತರ್ಕೊಂಡು ಉಲ್ಟಾ ಪಡ ತಿರುಗಿದ್ದಾರೆ. ಈಗ ನನ್ನಂತ ದಾರಿ ತೋರಿಸ್ಕೊಡ್ಬೇಕು, ನಮ್ಮಂತ ಬಗ್ಬೇಕು, ನಮ್ಮಂತ ಗೆದ್ಕೊಡ್ಬೇಕು, ನಮ್ಮಂತ ಆಗಬೇಕು, ಯಾವುದೋ ಬರ್ತಕ್ಕಷ್ಟು ಎಡೆಸ್ಕೊಡ್ಬೇಕು ಅನ್ನೋ ತನಗೆ ಹೊರ್ತಕ್ಕಾಗಷ್ಟು ಎಲ್ಲ ತರ್ಕೊಂಡು ಈ ಬಟ್ನ ಹೋಯ್ತಪ್ಪ ಇವತ್ತು.
ಹೌದು ಸ್ವಾಮಿ. ಹೌದು ಸ್ವಾಮಿ. ಹೌದು. ಹಾಂ, ಹೋಯ್ತೇನೆ ಸ್ವಾಮಿ. ಸರಿ.
ಹಲೋ, ತೆಗಿಬೇಕು ನೀವು ತಟ್ಟೆನ. ಇಲ್ಲಿ ತುಂಬಿದ್ರೆ ಇಲ್ಲ.
ಹೇಳ್ಬಿಡು ತಾಲಿನ ತಂದಿದ್ದೀನಿ.
ನಮ್ಮ ತಟ್ಟೆ ಯಾವುದು ನೋಡ್ಕೊಳ್ಳಿ.
ನಿಮ್ಮ ತಟ್ಟೆನಾ ತಗೊಕೊಡ್ತೀವ
ಹಾಂ, ನಮ್ಮ ತಟ್ಟೆನೆ. ಅಂದರೆ ಅಲ್ಲಿ ಮನೆ ಹತ್ರನೇ ಈಸ್ಕೊಂಡು ಎರಡು ತಟ್ಟೆ.
ಮನದಲ್ಲಿ ಇಲ್ಲಿಸ್ಕೊಂಡ್ರೆ ಆಯ್ತು.
ಹಾಂ, ಇದು ನಮ್ಮ ತಟ್ಟೆ ತಗೊಳ್ಳಿ ಪೂಜೆ.
ತಗಪ್ಪ, ಇದು ಚೇಂಜ್ ಮಾಡಿ ತಗೊಳ ಕೂಡ ಇಸ್ಕೋ ಇಸ್ಕೋ ತಪ್ಪು
ವೀಳ್ಯದೆಲೆನೂ ಚೆನ್ನಾಗಿರೋದು ತಗೋ, ಇವೆಲ್ಲ ತೂತು ಬಿದ್ದೋಗವೆ.
ಹಾಕ್ಬಿಡಮ್ಮ. ನಾಳೆ ಆಯ್ತಾ ಈಗ?
ಈ ಥರ ಕಿತ್ಕೊ ನಾನು.
ಇನ್ನೊಂದ್ಸಲ ಮುಂದೆ ಎಚ್ಚರಿಕೆ ಇಟ್ಕೊಮ್ಮ. ಚಿನ್ನ ಮಾಡೋದು ಇವಾಗ ಬರ್ತತೇನೆ, ಕೊಂಡ್ಕೊ ತಗೊಬರಕ್ಕೆ ಹೆಚ್ಚುತ್ತಾ ಇರಲಿ, ನಿನಗೆ ಕಮ್ಮಿ ಆಗಬಾರ್ದು. ಮೈ ತುಂಬ ಒಡವಸ್ಲಿ ಅಮ್ಮ, ಅದು ನೀ ಕಲಿಬೇಡ.
ಹ್ಞೂ ಹ್ಞೂ.
ನಿನ್ಗೆ ಇನ್ನು ಕಲಿ.
ಹಾಂ.
ಇದೇ చేతులు పెట్టింది.
అమ్మ వరకు తల నుండి ఉడికిరల్ల.
నీకే పెట్టుకో.
నమ్మమ్మ కరెక్ట్గా పూమాల చూడు. ఎంత ఫుడ్.
ತಾಳಿ ತೋರಿಸ್ತಿಲ್ಲ.
ಮತ್ತು ಮಂಗಳಾರತಿ.
ನಂದ್ರಲ್ಲಾಗಲ್ಲ ಬಿಡು. ನಂದಿ.
ಕರ್ಪೂರ ಬೇಕಾ, ಮಂಗಳಾರತಿ ಬೇಕಾ? ಅಲ್ಲ, ಕರ್ಪೂರ ಬೇಕು. ಮೊದಲು ಬೆಂಕಿ ಹಚ್ಬಿಟ್ಟದ
ಸರ್,
ಬರ್ತದ.
ನಂಬರ್ ಕೊಡ್ತೀವಿ ಸರ್.
ಮುಗಿತಾ ಸರ್?
88676.
ಓಕೆ.
ಇದು ವಿಡಿಯೋ ಮಾಡ್ಕೊ.
ಅರ್ಧ ಉಜ್ಜಿ ಅರ್ಧ ಪುಯ್ಸಿ.
ಗುರುಗಳೇ, ಹಂಗೆ ಕರ್ಪೂರ ಕೊಡಿ ಸರ್. ಸರಿ, ಹೋಗು, ಹಂಗೆ ಮಂಗಳಾರತಿ ಕೊಡೋದು.
ಇರಿ ಇರಿ, ತಗೊಳ್ಳಿ.